ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಒಂದು ಕ್ವಿಕ್ಕಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬಿಗ್ ಬಾಸ್ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಈ ಒಂದು ಸೀಸನ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಗಳು ತುಂಬಾ ಸದ್ದು ಮಾಡ್ತಾ ಇದ್ದಾರೆ. ಸೊ ಅವರ ಕ್ರೇಜ್ ಅಂತೂ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೊ ಗೊತ್ತಿರ್ಬೋದು ಹನುಮಂತು ಹಾಗೂ ರಜತ್ ಅವರು. ಹನುಮಂತು ಒಂದು ರೀತಿ ಆದರೆ ರಜತ್ ಅವರೇ ಒಂದು ರೀತಿ, ಇಬ್ಬರಿಗೂ ಇಬ್ಬರು ಅಪೋಸಿಟ್ ಅಂತಲೇ ಹೇಳ್ಬೋದು. ಸೊ ಆ ಥರದಲ್ಲಿ ನಿನ್ನೆ ಒಂದು ಎಪಿಸೋಡ್ನ ನೋಡಿದಾಗ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದರೆ ಎಲ್ಲ ಥರ ಉತ್ತಮನೂ ತೊಗೊಂಡ್ರು, ಕಳಪೆನೂ ತೊಗೊಂಡ್ರು. ಸೊ ಇನ್ನೂ ಕಿಚ್ಚನ ಚಪ್ಪಾಳೆ ಸಿಕ್ಕಿಲ್ಲ, ನೋಡೋಣ ಮುಂದೆ ಸಿಗುತ್ತೆ ಹೆಂಗೆ ಅಂತ. ಸೊ ಇವಾಗ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಸಿಕ್ಕಾಪಟ್ಟೆ ನನಗಂತೂ ಖುಷಿ ಆಯಿತು ನಿಜವಾಗ್ಲೂ. ಬಿಗ್ ಬಾಸ್ಗೆ ರಜತ್ ಅವ್ರ ಎಂಟ್ರಿ ಆಗೋಕ್ಕೂ ಮುಂಚೆ ಸಪ್ಪೆ ಸಪ್ಪೆ ಅನ್ನಿಸ್ತಿತ್ತು ಬಿಗ್ ಬಾಸು. ಬಟ್ ಇವಾಗಂತೂ ಸೂಪರಾಗೈತೆ. ಅವ್ರದ್ದೇ ಫುಲ್ಲು ಟಿ ಆರ್ ಪಿ, ಅವ್ರದ್ದೇ ಫುಲ್ಲು ಪ್ರೋಮೋಗಳು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲದರಲ್ಲೂ ರಜತ್ ಅವ್ರು ಇದ್ದೇ ಇರ್ತಾರೆ. ಸೊ ನಾನು ಅನ್ಕೋತಿದ್ದೆ, ಇಷ್ಟೆಲ್ಲ ಆಯಿತು, ಕ್ಯಾಪ್ಟನ್ ಯಾವಾಗ ಆಗ್ತಾರೆ, ಎಷ್ಟೊಂದು ಚಾನ್ಸ್ ಎಲ್ಲ ಮಿಸ್ ಆಯ್ತು ಅವ್ರಿಗೆ. ಸೊ ಬೇಕು ಅಂತ ಮಿಸ್ ಮಾಡ್ಕೊಂಡ್ರ ಅಥವಾ ಏನಂತ ಗೊತ್ತಿಲ್ಲ, ಬಟ್ ತುಂಬಾ ಮಿಸ್ ಮಾಡ್ಕೊಂಡ್ರು ಕ್ಯಾಪ್ಟನ್ಸಿ ಟಾಸ್ಕ್ಗಳಲ್ಲಿ. ಬಟ್ ನಿನ್ನೆ ಒಂದು ಟಾಸ್ಕನ್ನು ನೋಡಿದಾಗ ಹೇಗೆ ಸಖತ್ತಾಗಿ ಆಡಿದ್ರಲ್ವ. ಅಂದರೆ ಕೆಲವೊಂದಷ್ಟು ಪೋಸ್ಟ್ಗಳನ್ನ ನೋಡಿದ್ದೆ ನಿನ್ನೆ, ವೀಡಿಯೋಸ್ ಆಗಿರ್ಬೋದು, ಪೋಸ್ಟ್ ಆಗಿರ್ಬೋದು, ಒಂದು ಸುದ್ದಿ ಹರಿದಾಡ್ತಿತ್ತು ಇನ್ನು ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಬಟ್ ನಂಗೆ ಅವಾಗ ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ಈ ಸಲನೂ ಅಂದರೆ ಅವ್ರಿಗಾಗಲೇ ಅವಕಾಶ ಸಿಕ್ಕಿದೆ, ರಜತ್ ಹೆಂಗೆ ಮಿಸ್ ಆಯಿತು, ಅವ್ರು ಹೆಂಗೆ ಕ್ಯಾಪ್ಟನ್ಶಿಪ್ ಕಳ್ಕೊಬಿಟ್ರು ಅಂತ ಈ ಥರ ಎಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ಕ್ಯಾಪ್ಟನ್ಶಿ ಟಾಸ್ಕ್ನ ಆಡಿ ಕೊನೆಗೆ ಗೆದ್ದೂ ಕೂಡ ನನಗೆ ಯಾವಾಗಲೂ ಕನ್ಫರ್ಮ್ ಆಗಿಲ್ಲ, ಇದು ಹೆಂಗೆ ತ್ರಿವಿಕ್ರಮ್ ಕ್ಯಾಪ್ಟನ್ ಆಗಿದ್ರಲ್ವ, ಹೆಂಗೆ ರಜತ್ ಅವರು ಕಂಪ್ಲೀಟ್ ಮಾಡ್ತಾ ಇದ್ದಾರಲ್ಲ ಅಂತ ಈ ಥರನೇ ಕನ್ಫ್ಯೂಸನಲ್ಲೇ ನೋಡಿದೆ. ಫೈನಲ್ ಆಗಿ ಗೆದ್ದು ಆಯಿತು. ಬಿಗ್ ಬಾಸ್ ಅನೌನ್ಸ್ ಮಾಡೋ ತನಕನೂ ನನಗೆ ಕನ್ಫರ್ಮೇ ಇರಲಿಲ್ಲ. ಏಕೆಂದರೆ ದ ಹೊರಗಡೆ ಕೆಲವೊಂದಷ್ಟು ವಿಷಯಗಳು ಹೇಳಿದ್ದು ನಿಜ ಆಗಿರುತ್ತೆ, ಒಂದಷ್ಟು ಸುಳ್ಳಿರುತ್ತೆ. ಬಟ್ ಬಿಡು, ಮಿಸ್ ಮಾಡ್ಕೊಂಡಿರ್ತಾರೆ ರಜತ್ ಅವರು ಅಂತ ಹಿಂಗೇ ನಾನು ಅಂದ್ಕೊಂಡು ಸುಮ್ಮನೆ ನೋಡ್ತಾನೆ ಇದ್ದೆ. ಬಿಗ್ ಬಾಸ್ ಅವರು ಅನೌನ್ಸ್ ಆಗಿ ನೀವು ಕ್ಯಾಪ್ಟನ್ ಆಗಿದ್ದೀರ ಅಂತ ಹೇಳೋ ತನಕನೂ ನನಗೆ ಕನ್ಫರ್ಮೇಷನ್ ಇರಲಿಲ್ಲ. ಅವಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು, ಹ್ಞೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಹೇಳೋಕ್ಕೊಳ್ಳೋಕ್ಕೂ ಆಗ್ತಿಲ್ಲ, ಗೊತ್ತಿಲ್ಲ. ಬಟ್ ಅವರು ಒಂದು ರೀತಿ ನಮ್ಮ ಪಕ್ಕ ಮಂಡ್ಯ ಸ್ಟೈಲ್, ಪಕ್ಕ ಲೋಕಲ್ ಅಂತಲೇ ಹೇಳ್ಬೋದು ರಜತ್ ಅವರು. ಅದಕ್ಕೆ ತುಂಬ ಇಷ್ಟ ಆಗ್ತಾರೆ. ಅವ್ರ ಮಾತು ನೇರವಾಗಿರ್ಬೋದು, ಬಟ್ ಅವರ ಇಂಟೆನ್ಷನ್ಸ್ ಎಲ್ಲ ಪ್ಯೂರ್ ಆಗಿದೆ. ಯಾವುದೇ ಈ ಥರ ಗ್ರೇ ಇದೆ ಅಂತೆ ಅದು ಇದು ಆ ಥರ ಏನಿಲ್ಲ, ಏನು ಹೇಳಬೇಕು ಡೈರೆಕ್ಟಾಗಿ ಹೇಳ್ತಾರೆ. ಸೊ ಆ ಥರ ಏನೋ ಒಂದು ಅವ್ರಿಗೆ ಪ್ರಮೋಷನ್ ಕೊಡೋ ರೀತಿ ಏನು ಮಾತಾಡ್ತಿಲ್ಲ, ಬಟ್ ನನಗೆ ತುಂಬ ಇಷ್ಟ ಆಯಿತು. ಇಷ್ಟು ಇಷ್ಟಪಟ್ಟು ನೋಡ್ತಿರೋ ಕಂಟೆಸ್ಟೆಂಟ್ ಇವರೊಬ್ಬರೇ, ಗೊತ್ತಿಲ್ಲ ಏನಕ್ಕೆ ಅಂತ. ಸೊ ಅದೇ ರೀತಿ ಕ್ಯಾಪ್ಟನ್ಶಿಪ್ಪಲ್ಲಿ ಗೆದ್ದಿದ್ದಾರೆ. ಸೊ ಅವರ ಕ್ಯಾಪ್ಟನ್ಶಿಪ್ ಹೇಗಿರುತ್ತೆ, ಏನೆಲ್ಲ ಚೇಂಜಸ್ ತರುತ್ತೆ ಅಂತ ನೋಡೋಣ. ಇಷ್ಟು ದಿನ ಫುಲ್ಲು ಏನು ರೌಡಿ ರೌಡಿ ಥರ ಎಲ್ರಿಗೂ ಆವಾಜ್ ಹಾಕ್ಕೊಂಡಿದ್ರು. ಸೊ ಕ್ಯಾಪ್ಟನ್ ಆದಮೇಲೆ ಅವರ ಒಂದು ಜವಾಬ್ದಾರಿ ಹೇಗೆ ನಿಭಾಯಿಸ್ತಾರೆ ಅಂತ ನೋಡಿ ಕಾದು ನೋಡಬೇಕು ಹೇಗಿರುತ್ತೆ ಏನಂತ. ಸೊ ನಿಮಗೆ ಇವರ ಕ್ಯಾಪ್ಟನ್ಶಿಪ್ ಇಷ್ಟ ಆಯಿತಾ, ಇಲ್ಲ ಬೇರೆ ಯಾರಾದ್ರೂ ಅವಕಾಶ ಸಿಗಬೇಕಿತ್ತ ಅಂತಿದ್ರೆ ಮೆನ್ಷನ್ ಮಾಡಿ ಯಾರಿಗೆ ಇಷ್ಟ ಅಂತ. ಆ್ಯಂಡ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಈ ವ ಈ ಸೀಸನಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ, ಗೊತ್ತಾಗುತ್ತೆ. ಸೊ ನನಗೆ ಯಾರೂ ಇಷ್ಟ ಇರಲಿಲ್ಲ, ಬಟ್ ರಜತ್ ಅವ್ರು ಬಂದಮೇಲೆ ಸ್ವಲ್ಪ ನೋಡಬೇಕು ಬಿಗ್ ಬಾಸ್ನ ಅಂತ ಅನಿಸ್ತೈತೆ. ಯಾಕೆಂದರೆ ನಮ್ಮ ಧರ್ಮ ಅವರು ಇವರೆಲ್ಲ ಹೊರ್ಟೋದಾಗ ಸ್ವಲ್ಪ ಬೇಜಾರಾಗಿ ನೋಡೋದೇ ನಿಲ್ಲಿಸ್ಬಿಟ್ಟೆ ನಾನು. ಸೊ ಇವಾಗ ರಜತ್ ಅವ್ರು ಬಂದಮೇಲೆ ಶುರು ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಇವತ್ತು ಏನು ಕಿಚ್ಚನ ಪಂಚಾಯಿತಿ ಇದೆ. ಸೊ ನೋಡೋಣ, ಈ ಈ ಈ ಸಲ ಮಾತಾಡೋಕ್ಕೆ ಏನಿಲ್ಲ, ಎಲ್ಲ ಫನ್ನಾಗೇ ಇರುತ್ತೆ ಅಂತ ಅನ್ಕೋತೀನಿ. ಎಲ್ಲ ಫ್ಯಾಮಿಲಿ ರೌಂಡ್ ಎಲ್ಲ ಮುಗೀತು. ಯಾವ ಸೊ ಯಾರು ಉತ್ತಮನೂ ಇಲ್ಲ, ಕಳಪೆನೂ ಇಲ್ಲ. ಯಾ ಈ ವಾರ ಅಂತೂ ಪಾಪ ಚೈತ್ರ ಸೇಫ್ ಆದರು ಅನ್ಸುತ್ತೆ. ಸೊ ನೋಡೋಣ ಇವತ್ತು ಏನೆಲ್ಲ ಆಗುತ್ತೆ, ಯಾರು ಎಲಿಮಿನೇಟ್ ಆಗ್ತಾರೆ ಏನು ಅಂತ. ಮೇ ಬಿ ಯಾರು ಎಲಿಮಿನೇಟ್ ಆಗಲ್ಲ ಅನಿಸುತ್ತೆ, ಕಾದು ನೋಡೋಣ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.